ಕನ್ನಡ ಜಾಣ ಜಾಣೆಯರ ನಮಸ್ಕಾರ. RSS ಅಲ್ಲಿ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ. ಇದರಲ್ಲಿ ಸರ್ಕಾರಿ ನೌಕರರು ಭಾಗವಹಿಸಬಾರ್ದು ಅಂತ ಒಂದು ನಿಬಂಧನೆ ಇತ್ತು. 1966ರಲ್ಲಿ ತಂದಂಥದ್ದು. ಅವರ ಚಟುವಟಿಕೆಗಳಲ್ಲಿ, ಸಂಘಟನೆಯಲ್ಲಿ ಯಾರೂ ಸಹ ಭಾಗವಹಿಸಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಇವಾಗ ಮೋದಿ ಸರ್ಕಾರ ಅದನ್ನ ತೆಗೆದುಹಾಕಿದೆ, ಭಾಗವಹಿಸ್ಬೋದು ಅಂತ ಹೇಳ್ಬಿಟ್ಟು. ಅಂದರೆ ನೀವು ಕೇಳ್ಬೋದು, ಅಂದರೆ ಇಷ್ಟು ದಿವಸ ಯಾರೋ ಸರ್ಕಾರಿ ಅಧಿಕಾರಿಗಳು ಅಥವಾ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಯಾರು ಸಹ RSS ಕಾರ್ಯಕರ್ತರಲ್ವಾ, RSS ಇಲ್ವಾ ಅಂತ. ತುಂಬ ಜನ ಇದ್ದಾರೆ, ಅಧಿಕೃತವಾಗಲ್ಲ, ಭಾಳ ಜನ ಇದ್ದಾರೆ. ಅಷ್ಟೇ ಅಲ್ಲ, ಒಂದು ವಿಜ್ಞಾನ ಸಮಾವೇಶಕ್ಕೆ ಮೋಹನ್ ಭಾಗವತನ ಕರ್ಕೊಬಂದು ಒಂದು ರೀತಿಯ ಸಂಘದ ಬೈಕ್ ಟೇಕ್ ಥರ ಮಾಡಿದರು. ದೇಶದ ಹಲವಾರು ಜನ VCಗಳನ್ನ ಕರೆಸಿ ಮೀಟಿಂಗ್ ಮಾಡ್ತಾರೆ. ಅದು RSS ಬೈಟೆಕ್ ಥರನೇ ಇತ್ತು. ಇದು ಅಧಿಕೃತವಾಗಿ ಅವರಿಗೆ ಒಂದು ರೀತಿ ಯಾರು ಬೇಕಾದ್ರೂ ನೀವು ಚಟುವಟಿಕೆಗಳ ಭಾಗವಹಿಸ್ಬೋದು ಅಂತ ಹೇಳ್ಬಿಟ್ಟು. ಆದರೆ ತುಂಬ ಜನ ಕೇಳ್ಬೋದು, ತಪ್ಪೇನದ್ರಲ್ಲಿ, ಅದೊಂದು ಸಾಮಾಜಿಕ ಸಂಘಟನೆ, ಸಾಂಸ್ಕೃತಿಕ ಸಂಘಟನೆ, ಅವರೇ ಹೇಳ್ಕೊಂಡಂಗೆ ಏನು ತಪ್ಪು ಅಂತ ಹೇಳ್ಬಿಟ್ಟು. ಇದುವರೆಗೂ ಅವ್ರದ್ದು ಇತಿಹಾಸ ನೋಡ್ಕೊ ಬನ್ನಿ. ಇನ್ನು ಮುಂದಿನ ವರ್ಷಕ್ಕೆ 100 ವರ್ಷ ಆಗುತ್ತೆ ಅಂತ ಹೇಳ್ತಾರೆ. ಆ ಸಂಘಟನೆ ಹುಟ್ಟಿ 100 ವರ್ಷ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಸ್ವತಂತ್ರ ಬರೋದಕ್ಕಿಂತಲೂ ಮುಂಚಿನ ಸಂಘಟನೆ ಇತ್ತು. ಇವತ್ತೇನು ನಾವು ನಿಜವಾದ ದೇಶಭಕ್ತರು, ಅವ್ರು ಕಳ್ಕೊಂಡು ದೇಶಭಕ್ತರು ಅನ್ಕೊಂಡು ನಮ್ಮನ್ನು ಬಿಟ್ಟರೆ ದೇಶಭಕ್ತರಿಲ್ಲ, ದೇಶಭಕ್ತಿ ಬಗ್ಗೆ ನಾವು ಪಾಠ ರೀತಿ ಹೇಳಕ್ ಬರ್ತಾರಲ್ಲ, ಇದೇ ಜನ ಸ್ವತಂತ್ರ ಬರೋಕ್ಕಿಂತ ಮುಂಚೆನೇ RSS ಅಂದರೆ 1925ರಲ್ಲಿ ಸಂಘಟನೆ ಸ್ಟಾರ್ಟ್ ಆಗಿದ್ದು, ನಮ್ಮ ಸ್ವತಂತ್ರ ಬಂದು 47ರಲ್ಲಿ. ಎಷ್ಟು ವರ್ಷ ಗ್ಯಾಪ್ ಇದ್ದು ಗೊತ್ತಿದೆ. ಸ್ವತಂತ್ರಕ್ಕೋಸ್ಕರ ಯಾರೂ ಹೋರಾಡಿಲ್ಲ, ಅದು ಹಳೆಯ ಸಂಗತಿಗಳು, ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ. ಸಂಘ ಪರಿವಾರದ ಯಾವೊಬ್ಬರೂ ಸಹ ಸ್ವತಂತ್ರ ಚಳವಳಿಯಲ್ಲಿ <clears throat> ಬಲಿದಾನ ಆಗಿಲ್ಲ, ಪ್ರಾಣ ತೆತ್ತಿಲ್ಲ, ಅದರ ಬಗ್ಗೆ ಇದೇ ಇರಲಿಲ್ಲ ಅವ್ರಿಗೆ. ಮತ್ತೆ ಇವತ್ತು ಪ್ರಜಾವಾಣಿ ಅಂತ ಒಂದು ಪತ್ರಿಕೆ, ನಾವೆಲ್ಲ ಒಂದು ಸ್ವಲ್ಪ ಮಟ್ಟಿಗಾದರೂ ವಿಶ್ವಾಸ ಇಡ್ತಕ್ಕಂಥ ಒಂದು ಪತ್ರಿಕೆ ಪ್ರಜಾವಾಣಿ ಸಹ ಇಷ್ಟೊಂದು ಗಟಾರ ತಲುಪುತ್ತೆ ಅಂತ ಗೊತ್ತಿರಲಿಲ್ಲ. ಇವತ್ತು ಅದಕ್ಕೆ ಬಾಕ್ಸ್ ಐಟಮ್ ಹಾಕಿ ಬರೆದಿದ್ದಾರೆ, ಏನದು ಹಿಂದೂ ಸಂಸ್ಕೃತಿ ಹಿಂದೂ ಸಮಾಜಕ್ಕೆ ವಿಚಾರಧಾರೆ ಅಂತ. RSS ಯಾವ ಹಿಂದೂ ಸಂಸ್ಕೃತಿ ವಿಚಾರಧಾರೆ? ಭಾರತೀಯ ಸಂಸ್ಕೃತಿ ಅಥವಾ ನೀವು ಏನು ಕರಿತೀರ ಇಲ್ಲಿ, ಇದು ಬಹು ಸಂಸ್ಕೃತಿ, ಒಂದು ಸಂಸ್ಕೃತಿ ಅಲ್ಲ, ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಆದರೆ RSS ಪ್ರತಿಪಾದಿಸೋದು ಚಾತುರ್ವರ್ಣವನ್ನ, ಈ ಜಾತಿ ವ್ಯವಸ್ಥೆಯನ್ನ, ಮೇಲು ಕೀಳನ್ನ, ಅಸಮಾನತೆಯನ್ನ, ಲಿಂಗಭೇದವನ್ನ ಅಲ್ವಾ? ಮತ್ತೆ ಹೆಂಗೆ ಇದು ಸಂಸ್ಕೃತಿಯ ಒಂದು ಸಂಸ್ಕೃತಿಯ <clears throat> ವಕ್ತಾರ ಅಂತ ಮಾತಾಡ್ತಾರೆ ಇದನ್ನ? ಮತ್ತೆ ಇಷ್ಟೊಳಗೆ ನೋಡ್ಕೊಂಬನ್ನಿ, ಅವ್ರು ಹೇಳ್ತಾರಲ್ಲ, ನಾನು ಸಾಮಾಜಿಕ ಸಂಘಟನೆ, ದಾನ ಅಂತದ್ದು ಸಾಂಸ್ಕೃತಿಕ ಸಂಘಟನೆ ಅಂತ. 100 ವರ್ಷದ ಅವ್ರ ಇತಿಹಾಸ ನೋಡ್ಕೊಂಬಂದ್ರೆ ಯಾವತ್ತೂ ಸಹ ಸಾಮರಸ್ಯಕ್ಕೋಸ್ಕರ ಸಾಮಾಜಿಕ ಚಟುವಟಿಕೆಯಲ್ಲಿ ಮತ್ತೊಂದು ಅಂದರೆ ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಸಹಬಾಳ್ವೆಯಿರ್ಬೋದು, ಈ ವಿಚಾರದಲ್ಲಿ ಈ ಸಂಘ ಪರಿವಾರ ಅಥವಾ ಚಡ್ಡಿಗಳಂತ ಏನು ಕರಿತೀವಿ, ಚಡ್ಡಿ ಸಂಘಟನೆ ಯಾವತ್ತೂ ಭಾಗವಹಿಸಿಲ್ಲ. ಇದು ಇತಿಹಾಸ ನೋಡ್ಕೊಂಬಂದ್ರೆ ಎಲ್ಲರೂ ಸಹ ಕೇಡನ್ನ, ಒಡೆದಾಳುವ ನೀತಿಯನ್ನ, ದ್ವೇಷವನ್ನೇ ಹರಡಿದ್ರೆ ಜಾಸ್ತಿ. ಮಹಾತ್ಮ ಗಾಂಧಿಯ ಕೊಲೆಯಲ್ಲಿ ಕೊಂದಂಥ ಗೂಡ್ಸೆ ಸಹ ಇದೇ ಮನಸ್ಥಿತಿಯನ್ನು ಹೊಂದಿದ್ದವನು, ಆ ಸಂಪರ್ಕನೂ ಇತ್ತು ಅಂತ ಗೊತ್ತಿದೆ.
ಮತ್ತೆ ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ರಲ್ಲ, ದೇಶದ ದೊಡ್ಡ ಒಂದು ಕೋಮುಗಲಭೆ ಹೇಳಲಿಕ್ಕೆ ಕಾರಣರಾದವರು, ಒಂದು ರೀತಿ ಒಂದು ಜನಾಂಗ ಈ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಟ್ಟಂತ ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದೆ. ಇವ್ರು ಹೇಳೋ ವಿಶ್ವ ಹಿಂದೂ ಪರಿಷತ್ ಕರೆ ಕೊಟ್ಟರು ಅಂತ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ, ಆಳಾಮಳ ಎಲ್ಲ ಇದೆ, ABVP ಇದೆಲ್ಲ ಸಂಘ ಪರಿವಾರ, ಇವ್ರದ್ದು ಅಂಗಸಂಸ್ಥೆಗಳು, ಇವ್ರ ಮಾತೃ ಸಂಸ್ಥೆನೇ RSS. ನೀವು ಸುಮ್ಮನೆ ಯೋಚನೆ ಮಾಡಿ, RSS ಮನಸ್ಥಿತಿ ಇದ್ದಂಥ ವ್ಯಕ್ತಿ ಪೊಲೀಸ್ ಆದರೆ, ಶಿಕ್ಷಕ ಆದರೆ, ಡಾಕ್ಟರ್ ಆದರೆ ಏನೆಲ್ಲ ದುಷ್ಪರಿಣಾಮಗಳು ಬೀರುತ್ತೆ ಅಂತ. ಮತ್ತು ಕೋಮುಗಲಭೆ ನಡೆಯುತ್ತೆ, ಯಾವ್ದಾದ್ರು ಒಂದು ಗಲಾಟೆ ನಡೆದಾಗ ಪೊಲೀಸ್ ಬರ್ತಾರಲ್ಲಿ, ಪೊಲೀಸ್ ಒಬ್ಬ ಕಾನ್ಸ್ಟೇಬಲ್ RSS ಮನಸ್ಥಿತಿ ಇದ್ದವನು ಒಬ್ಬ ಹಿಂದೂ ಅಥವಾ ಮುಸ್ಲಿಂ ವಿಚಾರದಲ್ಲಿ ಹೆಂಗ್ ನಡ್ಕೋತಾನೆ, ಅಥವಾ ಕ್ರಿಶ್ಚಿಯನ್ ವಿಚಾರದಲ್ಲಿ ಹೆಂಗ್ ನಡ್ಕೋತಾನೆ, ಅವನ ನಿರ್ಧಾರಗಳು ಹೆಂಗಿರುತ್ತೆ, ಅವನ ನಡವಳಿಕೆಗಳು ಹೆಂಗಿರುತ್ತೆ. ಒಬ್ಬ ಶಿಕ್ಷಕ, ಬಹಳ ಪ್ರಮುಖವಾಗಿ ಶಿಕ್ಷಕ RSS ಮನಸ್ಥಿತಿಯವನಾದರೆ ವಿದ್ಯಾರ್ಥಿಗಳಿಗೆ ಯಾವ ವೈಚಾರಿಕ ಪಾಠ ಹೇಳ್ಕೊಡ್ತಾನೆ? ಇಲ್ಲಿ ಕುವೆಂಪು ಅವರ ವೈಚಾರಿಕ ಪಾಠಗಳನ್ನ ಟೆಕ್ಸ್ಟ್ ಬುಕ್ ಮಾಡಿರ್ಬೋದು, ಅಥವಾ ನಾರಾಯಣ ಗುರುಗಳಿರ್ಬೋದು, ಅಂಬೇಡ್ಕರ್ ಇರ್ಬೋದು, ಈ ಥರ ಸಮಾನತೆ ಸಾರಿದಂಥ ದಾರ್ಶನಿಕರ ಪಠ್ಯವನ್ನು ಬೋಧಿಸುವಾಗ RSS ಮನಸ್ಥಿತಿಯ ಲೇಖಕ ಅಥವಾ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಏನು ಬೋಧಿಸ್ತಾನೆ, ಯಾವ ಒಂದು ಮಕ್ಕಳಲ್ಲಿ ಮನಸ್ಥಿತಿಯನ್ನ ತುಂಬ್ತಾನೆ, ಇವನು ವಿಚಾರಗಳನ್ನು ತುಂಬ್ತಾನೆ, ಅದನ್ನು ಯೋಚನೆ ಮಾಡ್ಬೇಕಲ್ವಾ? ಅಷ್ಟೇ ಅಲ್ಲ, ಈಗಲೇ ಇವರು ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಸಂಘಟನೆ ಓಪನ್ ಆಗಿ ಮಾಡ್ಬೋದು, ಸರ್ಕಾರ ಇರ್ತಕ್ಕಂಥ ಕೆಲವರು RSS ಮನಸ್ಥಿತಿಯವರು ಹೊರಗಡೆ ಮಾತ್ರ ಪ್ಯಾಂಟ್ ಹಾಕೊಂಡು ಈ RSS ಚಡ್ಡಿ ಮನಸ್ಥಿತಿ ಇರ್ತಕ್ಕಂಥವ್ರು ಅಟ್ಲೀಸ್ಟ್ ಒಂದು ಸಣ್ಣ ನೈತಿಕ ಭಯ ಅಂತ ಹೇಳ್ತಿರೋ ಅಥವಾ ಇನ್ಯಾರೋ ಏನೋ ಅಂದ್ಬಿಡ್ತಾರೆ ಅನ್ನೋ ಭಯದಲ್ಲಾದರೂ ಕದ್ದು ಮುಚ್ಚಿ ಮಾಡ್ತಾರೆ. ಈಗ ಅವ್ರಿಗೆ ಒಂದು ರೀತಿ ಚಡ್ಡಿ ಹಾಕೊಂಡೆ ಬಂದ್ಬಿಡ್ತಾರೆ ನಾವು ಸ್ಕೂಲ್ಗೆ, ಇವರೇ RSS ಚಡ್ಡಿ ಹಾಕೊಂಡೆ ಬಂದ್ಬಿಡ್ತಾರೆ. ಬೇಕಾದ್ರೆ ಕೆಲವೊಂದು ಇವತ್ತು ಉತ್ತರ ಪ್ರದೇಶದ ರಾಜ್ಯಗಳಲ್ಲಿ ಬೇಕಾದ್ರೆ ರೂಲ್ಸೇ ಮಾಡ್ಬಿಡ್ತಾರೆ, ಇನ್ನು ಸರ್ಕಾರಿ ಕಚೇರಿ ಬರೋರು RSS ಚಡ್ಡಿ ಹಾಕೊಂಡು ಬರ್ಬೇಕು ಅಂತ. ಆ ಕಾರಣಕ್ಕೋಸ್ಕರ ಸಂಘ ಪರಿವಾರ ಅಂದ್ರೆ RSS ಅಲ್ಲಿ ಯಾವುದೇ ಸರ್ಕಾರಿ ನೌಕರರು ಇರ್ಕೂಡ್ದು ಸಕ್ರಿಯವಾಗಿ. ಮತ್ತೆ ಇನ್ನೊಂದು ಕೇಳ್ಬೋದು, ಯಾಕೆ ಅಲ್ಲಿ ಸರ್ಕಾರಿ ನೌಕರ ಆದ ತಕ್ಷಣ ಸಂವಿಧಾನದ ಬಂದಿರತಕ್ಕಂಥ ಒಂದು ವ್ಯಕ್ತಿ ಸ್ವಾತಂತ್ರ್ಯ ಇರ್ಬೋದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರ್ಬೋದು, ಅದು ಇರಲ್ವಾ ಸರ್ಕಾರಿ ನೌಕರರಿಗೆ? ಯಾವ್ದಾರು ಒಂದು ವಿಚಾರಕ್ಕೆ ಅವರು ಅನುಯಾಯಿಗಳಾಗೋದು, ಅದನ್ನ ಮುಕ್ತವಾಗಿ ವ್ಯಕ್ತಪಡಿಸೋದು ತಪ್ಪ ಅಂತ ಹೇಳ್ಬಿಟ್ಟು ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಇದು ಇತಿಹಾಸ ನೋಡ್ಕೊ ಬನ್ನಿ ಹೆಂಗಿದೆ, ಬರೀ ಕೇಡನ್ನೇ ಬಯಸಿದೆ ವಿನಃ ಯಾವತ್ತೂ ಒಳ್ಳೇದು ಬಯಸಿಲ್ಲ. ಯಾಕಂದ್ರೆ ಇಲ್ಲಿಯ ನಮ್ಮ ಭಾರತೀಯ ಸಂವಿಧಾನವನ್ನ ಒಪ್ಪಲೇ ಇಲ್ಲ ಅವರು, ಇದು ಸರಿಯಿಲ್ಲ ಅಂತ ಹೇಳಿದ್ರು. ಮನುಸ್ಮೃತಿಯನ್ನ ಆಚರಣೆ ತರಬೇಕು ಅಂತ ಹೇಳಿದ್ರು, ಅದನ್ನ ಸಂವಿಧಾನ ಮಾಡಬೇಕು ಅಂತ ಹೇಳಿದಂಥವ್ರು. ಇವತ್ತು ನಿಮ್ಗೆ ಗೊತ್ತಿದೆ, ಒಬ್ಬ ಮಾಜಿ ಸಂಸದ ಅವರು ವಿಶ್ವೇಶ್ವರ, ಅವನ ಹೆಸರೇ ಹೆಗಡೆ, ಅವನು ಸಹ ನಾವು ಬಂದಿದ್ದೆ ಸಂವಿಧಾನ ಬದಲಾಯಿಸಕ್ಕಂತ ಹೇಳ್ದ. ಇವ್ರು ಬಂದಿದ್ದೆ RSS ಹಿನ್ನೆಲೆಯಿಂದ. ಇವತ್ತು BJಪಿಯಿಂದ ಇಬ್ರು ಪ್ರಧಾನಿ ಆದ್ರಲ್ಲ, ಇಬ್ರು ಸಹ RSS ಹಿನ್ನೆಲೆಯವರೇ. BJP ನೆಪಕ್ಕೆ ಮಾತ್ರ ಒಂದು ಪಕ್ಷವಾಗಿರುತ್ತೆ, ಸಂಪೂರ್ಣ ಕಂಟ್ರೋಲ್ ಮಾಡೋದು RSS ಆಗಿರುತ್ತೆ. ಇನ್ನೂ ಕೆಲವರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ.
ಮೋದಿಯವ್ರನ್ನ ಸೋಲ್ಸಲಿಕ್ಕೆ ಈ ಸಲ RSS ಕೆಲಸ ಮಾಡ್ತು. RSS ಕಾರ್ಯಕರ್ತರು BJP ಪರವಾಗಿ ಕೆಲಸ ಮಾಡಿಲ್ಲ, ಮೋದಿಯವ್ರದ್ದು RSS control ತಪ್ಪೋಗಿದ್ರು, ಇವರು ನೆಗ್ಲೆಕ್ಟ್ ಮಾಡ್ತಾಯಿದ್ರು. ಆ ಕಾರಣಕ್ಕೆ ಮೋದಿ ಕಂಟ್ರೋಲ್ ಮಾಡೋ ಅನ್ನೋ ಕಾರಣಕ್ಕೆ RSS ಸೋಲಿಸಿದ್ರು. ಹಂಗಾಗಿ ಮೋಹನ್ ಭಾಗವತ್ ಮೋದಿಗೂ ಮುನಿಸಿದೆ. ಇದನ್ನ ಪ್ಯಾಚಪ್ ಮಾಡೋಕ್ಕೋಸ್ಕರ ನರೇಂದ್ರ ಮೋದಿಯವರು ಈ ನಿರ್ಧಾರ ತಗೊಂಡ್ರು, ಅವರು ಮೆಚ್ಚಕ್ಕೋಸ್ಕರ ತಗೊಂಡ್ರು ಅಂತೆಲ್ಲ ಹೇಳ್ತಾ ಇದ್ದಾರೆ. ಇದು ಅಷ್ಟು ಸತ್ಯ ಅಲ್ಲ. ಯಾಕೆಂದ್ರೆ ಮೋದಿ ಅಂತ 1000 ಮೋದಿಯನ್ನ ಅರಗಿಸ್ಕೊಳ್ಳೋ ತಾಕತ್ತು RSSಗಿದೆ. ಇಂಥ 1000 ಮೋದಿಯನ್ನ ಹರಿದು ಕುಡಿಯುತ್ತದು, ಲೆಕ್ಕ ಇಲ್ಲ ಮೋದಿ. ಇವ್ರ ಪ್ಲ್ಯಾನೇ ಅದು. ಇವರಿಗೆ ಪೂರ್ತಿ ಮೆಜಾರಿಟಿ ಬಂದಿಲ್ಲ, ಈ ಕಳ್ನಾಟಕ ಆಡ್ತಾವ್ರೆ, ಅಥವಾ ಮೆಜಾರಿಟಿ ಬಂದ್ರೆ ಇನ್ನೂ ಹೆಂಗಿರ್ತೈತೋ ಗೊತ್ತಿಲ್ಲ, ಭೀಕರವಾಗಿರ್ತಾ ಇತ್ತು ಇವ್ರ ನಿರ್ಧಾರಗಳೆಲ್ಲ, ತುಂಬ ಭೀಕರವಾಗಿರ್ತಾ ಇತ್ತು. ಹಂಗಾಗಿ ಇದು <clears throat> ಬರೀ ಮೋಹನ್ ಭಾಗವತ್ ಮೆಚ್ಚಕ್ಕೆ ಮತ್ತೊಂದಲ್ಲ, ಅವ್ರ ತಿರುಳೇ ಅದು, ಅವ್ರ ಆಲೋಚನೆ ಕ್ರಮನೇ ಆ ಥರ. ಮೋದಿನೂ ಲೆಕ್ಕಕ್ಕಿಲ್ಲ, ಅಮಿತ್ ಶಾ ಲೆಕ್ಕಕ್ಕಿಲ್ಲ, ಯಾರೂ ಲೆಕ್ಕಕ್ಕಿಲ್ಲ. ಅದೇನು ಮಾಡಬೇಕು ಅಂತ ಮಾಡ್ತಾ ಇರುತ್ತೆ, ಅದೊಂದು ಭಾಗ. ಹಂಗಾಗಿ ಯಾವುದೇ ಕಾರಣಕ್ಕೂ ಸಹ ಇದು ಆಚರಣೆಗೆ ಬರಬಾರ್ದು. ಒಂದು ಸಲ ಯೋಚನೆ ಮಾಡಿ. ನಾನು ಹೇಳಿದ್ನಲ್ಲ, ಪೊಲೀಸ್ ಆದರೆ ಹೆಂಗಿರುತ್ತೆ, ಬೇರೆ ಬೇರೆ ಅಧಿಕಾರಿಗಳು ಅಥವಾ ಸಾರ್ವಜನಿಕ ನಿರ್ಧಾರ ತಗೊಳುವ ಅಥವಾ ಯಾವುದಾದ್ರು ಒಂದು ಪಾಲಿಸಿ ಬಗ್ಗೆ ನಿರ್ಧಾರ ತಗೊಳುವ, ಸಾರ್ವಜನಿಕ ಕೆಲಸ ಮಾಡುವ RSS ಮನಸ್ಥಿತಿ ಬಿಟ್ರೆ ಅಲ್ಲಿ ಎಲ್ಲ ಸಮುದಾಯದವ್ರು ಹೆಂಗೆ ನೋಡ್ತಾರೆ ಇವರು? ಆವಾಗ ಇವ್ರ ನಿರ್ಧಾರಗಳು ಹೆಂಗಿರುತ್ತೆ, ಇವ್ರು ಅದು ಯೋಚನೆ ಮಾಡಬೇಕಲ್ಲ, ಭಾಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಇದನ್ನ ಪ್ರತಿಭಟಿಸ್ಬೇಕು, ಯಾವುದೇ ಕಾರಣಕ್ಕೂ ಸಹ ಇದು ಮಾಡ್ಕೂಡ್ದು, ಇದನ್ನು ವಾಪಸ್ ತಗೋಬೇಕು. ಯಾಕಂದ್ರೆ 3 ಸಲ ಬ್ಯಾನ್ ಆಗಿತ್ತು. ಯಾವ ಗನಂದಾರಿ ಕೆಲಸ ಮಾಡಿದ್ರು, ಗಾಂಧೀಜಿ ಕೊಂದಾಗ, ಮತ್ತೆ ಬಾಬ್ರಿ ಮಸೀದಿ ಧ್ವಂಸ ಮಾಡಿದಾಗ, ಇನ್ನೊಂದು ಸಲ ನಂಗೆ ನೆನಪಾಗ್ತಿಲ್ಲ, ಒಟ್ಟು 3 ಬಾರಿ RSS ban ಆಗಿತ್ತು. ಯಾಕೆ ಬ್ಯಾನ್ ಆಗಿತ್ತು? ಇವ್ರೇನು ಮುಚ್ಚಳಿಕೆ ಬಿಟ್ಕೊಟ್ರು? ಸಾಮಾಜಿಕ ಸಂಘಟನೆ ಅಂತ ಹೇಳ್ತಾರೆ. ಸಾಮಾಜಿಕ ಸಂಘಟನೆ ಅಂದರೆ ಯಾವತ್ತಾದ್ರೂ ಒಂದಿನ ರೈತರ ಪರವಾಗಿದ್ದಾರೇನ್ರಿ? ಒಂದು ದಿನ ಯಾವ ಥರ ಮಹಿಳೆಯರ ಪರವಾಗಿರ್ಬೋದೇನ್ರಿ? ಬಡಬಗ್ರ ಪರವಾಗಿ ಧ್ವನಿ ಎತ್ತಿದಾರೇನ್ರಿ ಇವರು? ಸಮಾನತೆ, ಸಹಬಾಳೆ ಬಗ್ಗೆ ಒಂದಿನ ಧ್ವನಿ ಎತ್ತಿಲ್ಲ. ಇಲ್ಲ ಅಸ್ಪೃಶ್ಯತೆನ ಅಸಹ್ಯದ ಬಗ್ಗೆ ಧ್ವನಿ ಎತ್ತಿಲ್ಲ ಇವರು. ಜಾತಿ ವ್ಯವಸ್ಥೆ ಬಗ್ಗೆ ಧ್ವನಿ ಎತ್ತಿಲ್ಲ. ನಿಮ್ಗೆ ಗೊತ್ತಿದೆ ಅದು ಆ ದುಷ್ಪರಿಣಾಮಗಳು ಏನೆಲ್ಲ ಆಗ್ತಾದೆ ಅಂತ ಹೇಳ್ಬಿಟ್ಟು. ಬರೀ ದ್ವೇಷ, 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 ದ್ವೇಷದ ಮಾತನಾಡುವ, ಬೆಂಕಿ ಹಚ್ಚುವ, ಎಲ್ಲಾರ ಕೋಮುಗಲಭೆ ಆದರೆ ಈ RSS ಮನಸ್ಥಿತಿಯವರಿಂದನೇ ಆಗಿರ್ತದೆ, ಬೇರೆ ಯಾರು ಇಲ್ಲ. ಇವರೇ ಇದೇ ಮನಸ್ಥಿತಿಯವರು. ಇಲ್ಲಿಂದ ಟ್ರೈನಿಂಗ್ ತಡೆದಂಥ ಭಜನೆಗಳಂಥ ಅಮಾಯಕ ಹುಡುಗರುಗಳು ಇರ್ಬೋದು, ಒಂದು ಜಾತಿಯನ್ನ, ಒಂದು ಧರ್ಮವನ್ನ ತುಂಬ ನಿರಂತರ ದ್ವೇಷ ಮಾಡುವ, ಸುಳ್ಳು ಸುಳ್ಳು ಹಬ್ಬಿಸುವ, ಸಾಮರಸ್ಯದ ಮಾತುಗಳೇ ಆಡದೇ ಇರುವ, ವಿಷಬೀಜ ಬಿತ್ತುವ ಇಂಥ ದುಷ್ಟ ಸಂಘಟನೆಯನ್ನ ಯಾವುದೇ ಕಾರಣಕ್ಕೂ ಇರಬಾರ್ದು. ಮತ್ತೆ ಈ ಪ್ರಜಾವಾಣಿ ಅಂತ ಒಂದು ಪತ್ರಿಕೆ ಇಂಥ ಒಂದು ಗಟಾರ ತಲುಪಿದ್ದು ಬೇಸರ ಸಂಗತಿ. ನಮಸ್ಕಾರ.